ಅಣ್ಣ ಅಣ್ಣ ಹಿಂದೆ ಬಾ ಅಣ್ಣ. ಅಣ್ಣ ಸ್ಟಿಲ್ ಕ್ಯಾಮ್ರಾ. ಅಣ್ಣ ಏ ಅಣ್ಣ ಅಣ್ಣ ಬಂದೆ ಬಂದೆ.
Please come back.
Coming back.
Sir ಕೂತ್ಕೊಳ್ಳಿ ಸರ್, ನೀವು ಮುಂದೆ.
ಒಂದು ಒಂದು ಅಣ್ಣ ಹಿಂದೆ ಹೋಗೋಣ. ಒಂದೇ ಸೆಕೆಂಡ್ ಇರೋಣ, ಒಂದೆರಡು ಸೀನ್ ತಗೊತೀನಿ. ಮುಂದೆ ಹೋಗ್ಬೇಡಿ sir. Hello sir, still. Okay
Sir ನಮಸ್ಕಾರ.
ಆ, ಇವತ್ತು ನಮ್ಮೆಲ್ಲರ ಧೀಮಂತ ನಾಯಕರು, ವಿಶ್ವ ನಮ್ಮ ಭಾರತವನ್ನ ವಿಶ್ವಗುರುವನ್ನು ಮಾಡಬೇಕು ಅಂತ ಹೇಳಿ ಪಣ ತೊಟ್ಟಿರುವಂತಹ ಕೆಲವರ ಒಂದು ಹುಟ್ಟುಹಬ್ಬ ಕೇವಲ ಹುಟ್ಟುಹಬ್ಬ ಮಾತ್ರ ಆಗಿರುತ್ತೆ, ಕೆಲವರು ಮಾತ್ರ ಚರಿತ್ರೆ ಆಗಿ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡುತ್ತೆ. ಸೊ ಅಂತ ನಮ್ಮ ಧೀಮಂತ ನಾಯಕರಂತ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ವರ್ಷದ ಒಂದು ಹುಟ್ಟುಹಬ್ಬ. ಮೋದಿಜಿಯವರು ನಮ್ಗೆಲ್ಲರಿಗೂ ಗೊತ್ತು, ದಿನದ ಹದಿನೆಂಟು ಗಂಟೆಗಳ ಕಾಲನೂ ಕೂಡ ಅವಿರತವಾಗಿ ಒಂದು ದಿನನೂ ಕೂಡ ರಜೆಯನ್ನ ತೆಗೆದುಕೊಳ್ಳದೆ, ವಿಶೇಷವಾಗಿ ಅವರ ಒಂದು ವಾಕ್ಯ, ಒಂದು ಧ್ಯೇಯ, ಒಂದು ಉದ್ದೇಶ ಇದೆ, ನಾನು ಪ್ರಧಾನ ಮಂತ್ರಿ ಅಲ್ಲ ಪ್ರಧಾನ ಸೇವಕ ಅಂತ ಹೇಳಿ. ಆ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಇವತ್ತು ನಿಮ್ ಜೊತೆ ಒಂದು ಈ ಒಂದು ಹುಟ್ಟು ಹಬ್ಬ, ಅವರ ಒಂದು ಹುಟ್ಟು ಹಬ್ಬವನ್ನ ಆಚರಣೆ ಮಾಡಬೇಕು ಅಂತ ಬಂದಿದ್ದಾರೆ. ಹಾಗಾಗಿ ಆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ರೈತ ಹೋರಾಟಗಾರರು, ಬಿಜೆಪಿಯ ನೇತಾರರು, ಮಾಜಿ ಮುಖ್ಯಮಂತ್ರಿಗಳು ಆದಂತಹ ಶ್ರೀ ಬಿ ಎಸ್ ಯಡಿಯೂರಪ್ಪಾಜಿ ಅವರಿಗೆ ನಮ್ಮೆಲ್ಲರ ಪರವಾಗಿ ನಾವು ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತೇವೆ. ಮತ್ತೋರ್ವ ಅಚ್ಚುಮೆಚ್ಚಿನ ನಾಯಕರು, ಆ, ರಾಜ್ಯ ಕಂಡಂತಹ ಒಂದು ಸರ್ಕಾರದ ರೂವಾರಿಗಳು, ಮಾಜಿ ಮುಖ್ಯಮಂತ್ರಿಗಳು ಆದಂತಹ Shri D V S D V Sadananda Gowda ಸಾಹೇಬರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಇದ್ದಾರೆ. ಅವರು ಕೂಡ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆ ಈ ಒಂದು ಭಾಗದ ಬಿಜೆಪಿ ಮುಖಂಡರಾಗಿರುವಂತಹ ಶ್ರೀ ಕಟ್ಟ ಜಗದೀಶ್ ಅಣ್ಣನವರು ಕಾರ್ಯಕ್ರಮಕ್ಕೆ ಆಗಿದ್ದಾರೆ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆ ರಾಜ್ಯದ ಕಾರ್ಯದರ್ಶಿಗಳಾದಂತಹ ಜಗದೀಶ್ ಹಿರೇಮನೆ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆ ನಮ್ಮ ಮಾಜಿ ಜಿಲ್ಲಾಧ್ಯಕ್ಷರಾದಂತಹ ನಾರಾಯಣಣ್ಣವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರು ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆ ಈ ಒಂದು ಹೆಬ್ಬಾಳ ಮಂಡಲದ ಅಧ್ಯಕ್ಷರಾದಂತಹ ಅಜಯ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರು ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಈ ಒಂದು ಭಾಗದ ಎಲ್ಲ ಬಿಜೆಪಿ ಮುಖಂಡರಿಗೂ, ವಿಶೇಷವಾಗಿ ಈ ಕಾರ್ಯಕ್ರಮದ ರೂವಾರಿಗಳಾಗಿರುವಂತಹ ಎಲ್ಲ ಪ್ರೀತಿಯ ಪೌರ ಕಾರ್ಮಿಕರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ, ಈಗ ಈ ಒಂದು ಕಾರ್ಯಕ್ರಮವನ್ನ ಕುರಿತು ನಮ್ಮೆಲ್ಲರ ಕೇಂದ್ರ ಬಿಂದು ಆಗಿರುವಂತಹ ಬಿ ಎಸ್ ಯಡಿಯೂರಪ್ಪಾಜಿ ಅವರು ಮಾತಾಡಬೇಕಾಗಿ ಅವರಲ್ಲಿ ಸವಿನಯ ಪ್ರಾರ್ಥನೆ.
ಕುತ್ಕೊಂಡ್ಬಿಡಿ ಸರ್, ಮೈಕ್ ಕರೆಕ್ಟಾಗಿ ಆಗುತ್ತೆ. ಕೂತ್ಕೊಂಡ್ಬಿಡಿ ಸರ್.
ಮಾಜಿ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸದಾನಂದ ಗೌಡ್ರೆ, ಬೆಂಗಳೂರು ಸೌತ್ ಪ್ರೆಸಿಡೆಂಟ್ ಆದಂಥ ಬೆಂಗಳೂರು ಹರೀಶ್ ಅವರೇ, ನಾರಾಯಣ್ ಅವರೇ, ಡಾಕ್ಟರ್ ಜಗದೀಶ್ ಅವರೇ, ಭಗಿನಿ ಹಿರೇಮಣಿ ಅವರೇ, ಇಲ್ಲಿ ಸೇರಿರುವಂಥ ಎಲ್ಲ ಪೌರ ಕಾರ್ಮಿಕ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರೇ, ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಮಂತ್ರಿಗಳು, ವಿಶ್ವನಾಯಕ ನರೇಂದ್ರ ಮೋದಿಜಿಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಸೇವೆ ಮಾಡಿಸೋಕ್ಕೋಸ್ಕರ ನಾವೆಲ್ಲ ಸೇರಿದ್ದೇವೆ. ಮೋದಿಜಿಯವರ ವ್ಯಕ್ತಿತ್ವ, ನಾಯಕತ್ವ ಮತ್ತು ದೂರದೃಷ್ಟಿ ಕೇವಲ ಭಾರತೀಯರಿಗೆ ಮಾತ್ರವಲ್ಲ, ಇಡೀ ವಿಶ್ವಕ್ಕೆ ಆದರ್ಶವಾಗಿದೆ, ಪ್ರೇರಣೆಯಾಗಿದೆ. ಪ್ರಧಾನಿ ಮೋದಿಜಿಯವರ ಜನ್ಮದಿನವನ್ನು ವೈಯಕ್ತಿಕ ಸಂಭ್ರಮವಾಗಿ ಆಚರಿಸದೇನೆ ಸೇವಾ ದಿವಸ ಆಚರಿಸ್ತಾ ಇರುವಂಥದ್ದು ಮೋದಿಜಿಯವರ ವ್ಯಕ್ತಿತ್ವದ ಪ್ರತಿಬಿಂಬ ಎಂದರೆ ತಪ್ಪಾಗಲಿಕ್ಕಿಲ್ಲ. ಒಬ್ಬ ನಾಯಕನ ಜನ್ಮದಿನ ಕೋಟ್ಯಾಂತರ ಭಾರತೀಯರಿಗೆ ಒಂದು ರಾಷ್ಟ್ರೀಯ ಸೇವೆಯ ಸಂಕಲ್ಪವಾಗಿ ಪರಿವರ್ತನೆಗೊಂಡಿರುವಂಥದ್ದು ಶ್ಲಾಘನೀಯ ಮಾತ್ರವಲ್ಲ, ಅಭೂತಪೂರ್ವವಾದಂಥದ್ದು. ಇಡೀ ದೇಶಾದ್ಯಂತ ನಮ್ಮ ಪಕ್ಷದ ಕೋಟ್ಯಾಂತರ ಕಾರ್ಯಕರ್ತರು, ಅಭಿಮಾನಿಗಳು ಸ್ವಯಂ ಪ್ರೇರಿತರಾಗಿ ಮೋದಿಜಿಯವರ ಜನ್ಮದಿನದಂದು ಹೆಮ್ಮೆ ಸಂಭ್ರಮಗಳಿಂದ ರಕ್ತದಾನ, ಸ್ವಚ್ಛತಾ ಅಭಿಯಾನ, ಬಡವರಿಗೆ ಸಹಾಯ, ಪರಿಸರ ಸಂಸ್ ಸಂಸ್ ಸಂರಕ್ಷಣೆ ಅಂತ ಸಾರ್ಥಕ ಸೇವಾ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಪ್ರಧಾನಿ ಮೋದಿಜಿಯವರು ತಮ್ಮನ್ನು ತಾವು ಪ್ರಧಾನ ಸೇವಕ ಅಂತ ಕರೆದುಕೊಳ್ತಾರೆ. ಅಧಿಕಾರವನ್ನ ಸ್ಥಾನಮಾನ ಎಂದು ಪರಿಗಣಿಸದೆ ಸೇವೆಯ ಸಾಧನ ಎಂದು ತೋರಿಸಿಕೊಟ್ಟಿದ್ದಾರೆ. ಅವರ ಪ್ರತಿಯೊಂದು ಹೆಜ್ಜೆ ದೇಶ ಸೇವೆ, ಸಮರ್ಪಣೆ ಮತ್ತು ನಿರಂತರ ಪರಿಶ್ರಮದ ಸಂಕೇತವಾಗಿದೆ. ಅಂತಹ ಮಹಾನ್ ನಾಯಕನ ಹೆಸರಿನಲ್ಲಿ ನಮ್ಮ ಕಾರ್ಯಕರ್ತರು ದೇಶಾದ್ಯಂತ ಸೇವಾ ಕಾರ್ಯಗಳು ಮೋದಿಜಿಯವರ ವಿಕಸಿತ ಭಾರತ ನಿರ್ಮಾಣದ ಸಂಕಲ್ಪ ನೇರವಾಗಿ ಕೊಡುಗೆ ನೀಡ್ತಾ ಇದೆ. ಈ ಸೇವಾ ಕಾರ್ಯಗಳು ನಮ್ಮ ಪಕ್ಷದ ಸಂಸ್ಕೃತಿಯ ಭಾಗವಾಗಿರಲಿ. ಸಮಾಜಕ್ಕೆ ಸದಾ ಒಳಿತನ್ನು ಮಾಡುವ ಮನೋಭಾವವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ನಮ್ಮೆಲ್ಲರಿಗೂ ಪ್ರೇರಣೆ ನೀಡ್ತಾ ಇರುವಂಥ ಹೆಮ್ಮೆಯ ಪ್ರಧಾನಿ ಮೋದಿಜಿಯವರು ಆರೋಗ್ಯವಂತರಾಗಿ ಇನ್ನೂ ಸುದೀರ್ಘ ಕಾಲ ದೇಶ ಸೇವೆ ನಡೆಸುತ್ತಾ ಭಾರತವನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುವ ಶಕ್ತಿಯನ್ನು ಪಡೆಯಲಿ ಎಂದು ಹಾರೈಸೋಣ. ಪಕ್ಷದ ಕಾರ್ಯಕರ್ತರ ಸೇವಾ ಕಾರ್ಯಗಳಿಗೆ ಮತ್ತು ಬದ್ಧತೆಗೆ ನನ್ನ ಅಭಿನಂದನೆಗಳು. My heartfelt birthday wishes to our Honorable Prime Minister Shri Narendra Modi ji. Modi ji personality, leadership and vision are an inspiration not only for Indians but for the entire world. It is appropriate that we celebrate Modiji's birthday as Seva Divas. The birthday celebrations of our leader is a day of selfless service for crores of Indians. This is truly commendable and unprecedented.
I am proud to see millions of our Karyakartas across the country celebrating today with acts of service like blood donation, cleanliness drives, and helping the needy. These Seva in- initiatives are directly contributing to our Prime Minister resolve to build a Vikasit Bharat. It shows that true progress is built on service and education. May Modi ji's visionary leadership and tireless service continue to inspire millions. I pray that he is blessed with good health and a long life in service of the nation. My heartfelt appreciation to all our Karyakartas for their commitment and hard work. Thank you. Dhanyavad. Namaskar.
ಸನ್ಮಾನ್ಯ ಯಡಿಯೂರಪ್ಪರು ಇವತ್ತು ನಮ್ಮ ಜೊತೆಗಿರುವಂಥದ್ದನ್ನು ನೋಡಿದ್ರೆ ಆ ಮೋದಿಯವರ ಒಂದು ಭಾವನೆಗಳನ್ನ ಈ ಪ್ರಾಯದಲ್ಲಿ ಕೂಡ ಹೇಗೆ ಜನಸಾಮಾನ್ಯರಿಗೆ ತಲುಪಿಸಬೇಕು ಅಂತ ಹೇಳೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಮ್ಮೆಲ್ಲರ ಹಿರಿಯರಾದಂಥ ಯಡಿಯೂರಪ್ಪನವರೇ, ಜಿಲ್ಲಾಧ್ಯಕ್ಷರೇ, ಈ ಭಾಗದ ಎಲ್ಲ ಪ್ರಮುಖರೇ, ಜಗದೀಶ್ರಿಂದ ಹಿಡಿದು ನಾರಾಯಣರಿಂದ ಹಿಡಿದು ಅಜಯರಿಂದ ಹಿಡಿದು ಎಲ್ಲ ನಮ್ಮ ಪಕ್ಷದ ಪ್ರಮುಖರೇ, ನನ್ನೆಲ್ಲ ಪ್ರೀತಿಯ ಬಂಧುಗಳೇ, ಪ್ರಾಯಶಃ ಹುಟ್ಟುಹಬ್ಬದ ಆಚರಣೆ ಅಂತ ಹೇಳಿದ್ರೆ ಅದೊಂದು ಭರ್ಜರಿ ಕೆಲವು ವ್ಯಕ್ತಿಗಳಿಗೆ ಪ್ರಚಾರಕ್ಕಾಗಿರುವಂಥದ್ದು. ಆದರೆ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಆಚರಣೆ ಅವರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ತತ್ವ ಆದರ್ಶಗಳನ್ನ ಕಟ್ಟ ಕಡೆಯ ಮನುಷ್ಯನಿಗೆ ತಲುಪಿಸುವಂತ ದಿನವಾಗಿ ಅದು ಪರಿವರ್ತನೆ ಆಗ್ತದೆ. ದೇಶ ಪ್ರಥಮ ಅಂತ ಹೇಳುವಂತ ಶಬ್ದಕ್ಕೆ ಅರ್ಥ ಕೊಡಬೇಕಾದ್ರೆ ದೇಶದ ಪ್ರಧಾನಮಂತ್ರಿ ಕೂಡ ಈ ದೇಶದ ಪ್ರಧಾನ ಸೇವಕನಾಗಿ ಕೆಲಸ ಮಾಡಬೇಕು ಅಂತ ಹೇಳುವಂತ ಅವರ ಭಾವನೆ ಅದೇ ರೀತಿಯಲ್ಲಿ ಇವತ್ತು ನಡೀತಿರುವಂತ ಆಚರಣೆಗಳು. ಪ್ರಾಯಶಃ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ಎಲ್ಲ ಪೌರ ಕಾರ್ಮಿಕರು ಇಲ್ಲಿದ್ದಾರೆ. ನೀವಿದ್ರೆ ನಾವಿದ್ದೀವಿ, ನೀವಿದ್ರೆ ನಮ್ಮ ಆರೋಗ್ಯ ಇದೆ, ನೀವೆಲ್ಲ ಸೇರಿಕೊಂಡು ನಮ್ಮನ್ನೆಲ್ಲ ಚೆನ್ನಾಗಿಟ್ರೆ ನಾನು ನಾವು ಚೆನ್ನಾಗಿರೋದು. ಇಡೀ ದೇಶದ ಎಲ್ಲ ಮೂಲೆ ಮೂಲೆಗಳಲ್ಲಿ ಅದೇ ಇವತ್ತಿರುವಂಥದ್ದು. ಈ ದೇಶದ ಸ್ವಚ್ಛತಾ ಅಭಿಯಾನ ಅದು ಕೇವಲ ಯಾವುದೋ ಒಂದು ಭಾಗಕ್ಕೆ ಸೀಮಿತ ಅಲ್ಲ. ಈ ದೇಶದ ಸ್ವಚ್ಛತಾ ಅಭಿಯಾನ ಅದು ಜಗತ್ತಿಗೆ ಒಂದು ಸಂದೇಶವನ್ನು ಕೊಡುವಂತ ಒಂದು ಕೆಲಸ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಡಿಯೂರಪ್ಪರು ಇವತ್ತು ನಮ್ಮ ಜೊತೆಯಲ್ಲಿ ಈ ಪ್ರಾಯದಲ್ಲಿ ಆ ಪೊರಕೆಯನ್ನು ಹಿಡಿದು ಆ ಕಸ ಗುಡಿಸುವಂತ ಕೆಲಸ ಮಾಡ್ತಾ ಇರುವಂತದ್ದು ಅಂತ ಹೇಳಿದ್ರೆ, ಇದನ್ನ ಸಾಮಾನ್ಯ ಯುವಕರೆಲ್ಲ ದಿನನಿತ್ಯ ಮಾಡಬೇಕು ಅಂತ ಹೇಳುವಂಥದ್ದು. ನಮ್ಮ ಅಕ್ಕಂದಿರ ಜೊತೆ, ನಮ್ಮ ಪೌರ ಕಾರ್ಮಿಕರ ಜೊತೆ ನಾವು ದಿನನಿತ್ಯ ಸೇರಿಕೊಂಡ್ರೆ ತುಂಬಾ ಚೆನ್ನಾಗಿ ಆಗುತ್ತೆ. ಅವರ ಕೆಲಸ ಸುಲಭದ ಕೆಲಸ ಅಲ್ಲ. I A S officer ಯಾರು ನಮ್ಮಂತ ಮುಖ್ಯಮಂತ್ರಿಗಳು ಎಲ್ಲರೂ ಮಾಡುವಂತ ಕೆಲಸಕ್ಕಿಂತ ಉತ್ತಮ ಕೆಲಸ ಅಂತ ಹೇಳಿದ್ರೆ ಪೌರ ಕಾರ್ಮಿಕರ ಸೇವೆ ಈ ಸಮಾಜದಲ್ಲಿ. ಅವರು ಅದನ್ನು ಮಾಡಿದಾಗ ಎಲ್ಲವೂ ಸುಖ ಆಗುತ್ತೆ. ಇವತ್ತು ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ. ಪ್ರಾಯಶಃ ಭಾರತ ದೇಶ ಇವತ್ತು ಕೇವಲ ಹತ್ತು ಹನ್ನೆರಡು ವರ್ಷಗಳಲ್ಲಿ ಒಂದು ಅದ್ಭುತವಾಗಿ ಜಗತ್ತಿನ ಒಂದು ಅಗ್ರಮಾನ್ಯ ರಾಷ್ಟ್ರವಾಗಿ ಪರಿವರ್ತನೆ ಆಗಿದೆ. ಇವತ್ತು ಜಗತ್ತಿನಲ್ಲಿ ಪ್ರತಿಯೊಂದು ವಿಚಾರಕ್ಕೂ ಕೂಡ ಭಾರತವನ್ನ ನೋಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಮಾನ್ಯ ಪ್ರಜೆಗಳು ಇವತ್ತು ಗೌರವದಿಂದ ಬದುಕಲಿಕ್ಕೆ ಸಾಧ್ಯತೆ ಆಗಿದೆ. ಈ ರೀತಿ ಎಲ್ಲ ವಿಚಾರಗಳಲ್ಲಿ ಕೂಡ ತಾನು ತನ್ನ ಕೆಲಸ ಮತ್ತು ತನ್ನ ಭಾವನೆಗಳು ಅದಕ್ಕೆ ಒತ್ತು ಕೊಡುವಂತ ಕೆಲಸ ಇವತ್ತು ನಡಿಬೇಕು ಅಂತಾದ್ರೆ ನಾವೆಲ್ಲರೂ ಪ್ರಾಮಾಣಿಕವಾಗಿ ನರೇಂದ್ರ ಮೋದಿ ಅವರ ಸಂದೇಶಗಳನ್ನ ಪ್ರತಿ ಮನೆ ಮನೆಗೂ ತಲುಪಿಸುವಂತ ಕೆಲಸ ಆಗ್ಬೇಕು. ದೇಶ ಕಟ್ಟುವುದರಲ್ಲಿ ನಾವೆಲ್ಲ ಒಟ್ಟಿಗಿರ್ಬೇಕು. ಮೋದಿಯವರು ಒಂದು ಮಾತು ಹೇಳಿದ್ರು, ಈ ದೇಶ ಒಬ್ಬ ಪ್ರಧಾನಮಂತ್ರಿ ಒಂದು ಮಂತ್ರಿಮಂಡಲದಿಂದ ಈ ದೇಶವನ್ನು ಕಟ್ಟಲಿಕ್ಕೆ ಆಗುದಿಲ್ಲ. ಈ ದೇಶದಲ್ಲಿರುವಂತ ಪ್ರತಿಯೊಬ್ಬ ಪ್ರಜೆ ಕೂಡ ನಾನು ಪ್ರಧಾನಮಂತ್ರಿಯಾಗಿ ಒಂದು ಹೆಜ್ಜೆ ಇಟ್ಟರೆ ಈ ದೇಶದ ನೂರ ನಲವತ್ತು ಕೋಟಿ ಜನ ಕೂಡ ಒಂದೊಂದು ಹೆಜ್ಜೆ ಇಟ್ಟರೆ ಒಂದೇ ಹೆಜ್ಜೆ ನೂರ ನಲವತ್ತು ಕೋಟಿ ಹೆಜ್ಜೆಯಾಗಿ ಪರಿವರ್ತನೆ ಆಗುತ್ತೆ. ಭಾರತ ಜಗತ್ತಿನ ಯಶಸ್ವಿ ರಾಷ್ಟ್ರಗಳಲ್ಲಿ ಒಂದಾಗುತ್ತೆ ಅಂತ ಹೇಳುವಂತ ಮಾತನ್ನು ಹೇಳಿದ್ದಾರೆ. ಅದೇ ರೀತಿ ಇವತ್ತು ಆರ್ಥಿಕ ವ್ಯವಸ್ಥೆಗಳಿರ್ಬೋದು, ಸಾಮಾಜಿಕ ಭದ್ರತೆಗಳಿರ್ಬೋದು, ಸರ್ವ ಜನರಿಗೆ ಬೇಕಾದಂಥ ಸೌಲಭ್ಯಗಳಿರ್ಬೋದು, ರಾಷ್ಟ್ರೀಯ ವಿಚಾರಧಾರೆಗಳಿರ್ಬೋದು, ಇದೆಲ್ಲದರಲ್ಲಿ ಕೂಡ ನಾವು ಇವತ್ತು ಮುಂಚೂಣಿಗೆ ಹೋಗುವಂಥ ವಿಚಾರವನ್ನ ನಾವು ಕೂಡ ಈ ನರೇಂದ್ರ ಮೋದಿಯವರ ಜನ್ಮದಿನದಂದು ನಾವು ಕೂಡ ಒಬ್ಬ ದೇಶದ ಉತ್ತಮ ಸತ್ಪ್ರಜೆಯಾಗಿ ಕೆಲಸ ಕಾರ್ಯಗಳನ್ನು ಮಾಡೋಣ ಅಂತ ಹೇಳುವಂಥ ಮಾತನ್ನು ಮಾತ್ರ ಹೇಳಿ ಮತ್ತೊಮ್ಮೆ ನನ್ನೆಲ್ಲ ಪೌರ ಕಾರ್ಮಿಕರಿಗೆ ವಿಶೇಷ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಗೆಲ್ಲ ಶುಭವಾಗಲಿ.
ನಮ್ಮೆಲ್ಲರ ಮನ ಮುಟ್ಟುವಂತ ತಿಳಿಸಿಕೊಟ್ಟಂತ ಸನ್ಮಾನ್ಯ ಯಡಿಯೂರಪ್ಪಾಜಿ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ.
ಜಗದೀಶ್ ಕೈ ಕೈ ತೆಗೀರಿ ಸರ್, ಕೈ ತೆಗೀರಿ ಸರ್. ಸರ್ ಸರ್ ಈ ಕಡೆ ಸರ್, ಸರ್ ಸರ್ ಈ ಕಡೆ, ಸರ್ ಈ ಕಡೆ ಸರ್, ಸರ್ ಸರ್ ಈ ಕಡೆ ಸರ್, ಸರ್ ಸ್ವಲ್ಪ ಜಗದೀಶ್ ಈ ಕಡೆ, ಜಗದೀಶ್ ಸರ್ ಈ ಕಡೆ ಸರ್.
ಏ ಗಡಿಕಲ್ ಸ್ವಲ್ಪ ಕ್ಯಾಮ್ರಾ ಡೌನ್ ಮಾಡ್ರಿ ನಿಮ್ದು. ಬನ್ನಿ ಹಿಂದೆ, ನೀವೇ ಅಡ್ಡ ಹೋಗ್ಬಿಡ್ತೀರಾ ಮುಂದೆ. ಹಿಂದಕ್ಕೆ ಬಂದ್ ತಗೊಳ್ರಿ ಇಲ್ಲ.
ಹೌದಲ್ಲ, ಇಂಟರ್ನ್ಯಾಷನಲ್.
ಹಿಂದೆ ಬರ್ರಿ ಸರ್, ಬರ್ರಿ ಹಿಂದಕ್ಕೆಲ್ಲ.
ಬಾ ಹಿಂದೆ ಬಾ, ಬಾ ಹಿಂದೆ ಸ್ವಲ್ಪ.
ಏನೋ ಇಂಟರ್ನ್ಯಾಷನಲ್ ಅಂತ ಇದೆಯಾ? ಇಂಟರ್ನ್ಯಾಷನಲ್ ಗುರು ನಾವು.
ಹೌದಣ್ಣ, ಇಂಟರ್ನ್ಯಾಷನಲ್.
ಹಾ, ಮತ್ತೆ ಯಾರಿಗೆ ಹೇಳೋದು ಇಂಟರ್ನ್ಯಾಷನಲ್ ಅಂತ?
ಒಬ್ರಿಗೆ ಸಿಗ್ಬೇಕು, ಯಾರೇ ಬೇರೆ ಸಿಗ್ಬಾರ್ದು.
ಯಾರಿಗೂ ಸಿಗ್ಬಾರ್ದು, ನಾನೊಬ್ಬರಿಗೆ ಸಿಗ್ಬೇಕು. ನಮ್ ಧ್ಯೇಯ ಅದು.
ಧ್ಯೇಯ ಅಂದ್ರೆ ನಮ್ ಧ್ಯೇಯ ಅದೇ, ಎಲ್ರು ಸಿಗ್ಬೇಕು ಅಂತ.
ಆ ನಮ್ ನಮ್ ಧ್ಯೇಯ ಬೇರೆ ಇದೆ, ಹೇಳಲ್ಲ, ನಾವು ಮಾಡ್ತೀವಿ.
ಹ್ಮ್.
ಅಣ್ಣ ಮೊಬೈಲ್ ಹಿಂದೆ ತಗೊಳ್ಳಿ ಅಣ್ಣ, ದಯಮಾಡಿ.
ಜಗದೀಶ್, ಸಾಕು ಅನ್ಕೊಂಡು.
ಅಣ್ಣ ಮೊಬೈಲ್ ಹಿಂದೆ ಎತ್ಕೋಣ.
ಸರ್ ಈ ಕಡೆ ಸರ್, ಸರ್ ಸರ್ ಈ ಕಡೆ ಸರ್, ಈ ಕಡೆ.
ಕ್ಯಾಮ್ರಾ ಈ ಕಡೆ.
ಒಂದ್ ಸೆಕೆಂಡ್ ಇರು ಬರೋ.
Thank you sir. ಹಾ ಬನ್ನಿ ಬನ್ನಿ ಹಂಗೆ. ನಮ್ ಗಡಿಕಲ್ಲದ ನಮ್ ಸಮಸ್ಯೆ ಇಲ್ಲ.
ಮುಂದೆ ಹೋದ್ರೆ ಹೆಂಗಣ್ಣ? ಒಂದ್ ಕೊಡಕ್ಕೆ ಸರ್, ಬರೋ ಬರೋ ಸರ್, ಈ ಕಡೆ ಸರ್, ಸರ್ ಸರ್ ಈ ಕಡೆ ಸರ್.
ಮುಚ್ಚ ಅಂತ ಯಾರು ಬರ್ತಾರಣ್ಣ? ನಿಮ್ಗೇನ್ ಅಂತಾರ ಅವರು? ಗೌರವತ ಮಾತಾಡಿ.
ಜಗಳ ಮಾಡ್ಬೇಕಪ್ಪ. ಸರ್ ಇನ್ನೊಂದು ಕೊಡಿ ಜಗದೀಶ್ ಸರ್, ಇನ್ನೊಂದು ಸರ್ ಈ ಕಡೆ ಸರ್.
ಹ್ಮ್ ಸಾಕ್ ಬಿಡ್ರಪ್ಪ. ಒಂದ್ ನಿಮಿಷ, ಎರಡು ನಿಮಿಷ, ಎರಡು ನಿಮಿಷ, ಒಂದ್ ನಿಮಿಷ.